ಹೆಂಗ್ ಕಾಣಿಸ್ತಾರೆ ಗೊತ್ತಾ? ಒಳ್ಳೆ ಸಿಲಿಂಡರ್ ಉಳ್ಕೊ ಹೋಯ್ತವಲ್ಲ ಹಂಗ್ ಕಾಣಿಸ್ತಾರೆ. ನಮ್ಮೂರಲ್ಲಿರೋ ಚೌಡಮ್ಮ ದೇವ್ರೇ ಎಲ್ಲ ಇದು ಬಿಟ್ಬಿಟ್ಟು ಅಲ್ಲಿಗೆ ಹೋಯ್ತಾರೆ ತಮಿಳ್ನಾಡಿಗೆ. ಅದು ಹೆಂಗೆ ಆಡಾಡ್ಕೊಂಡು, ಡೈವರಪ್ಪೋ ಡೈವರು, ಓಂ ಶಕ್ತಿ ಡೈವರು, ಡೈವರಪ್ಪೋ ಡೈವರು, ಓಂ ಶಕ್ತಿ ಡೈವರು. ಅವನ ಮೇಲೆ ಆಡಾಡೋದು, ಡೈವರ್ ಮೇಲೂ. ಅದರಲ್ಲೂ ಹೆಂಗಸರಿಗೆಲ್ಲ ದೇವ್ರು ಬರೋಕೆ ಶುರು ಮಾಡುತ್ತೆ ಈಗ. ಅದರಲ್ಲಿ ಯಾವ್ದ್ರಲ್ಲಿ? ಓಂ ಶಕ್ತಿಲಿ ಬೇವಿನ ಸೊಪ್ಪು ಹಿಡ್ಕತ್ತಿದ್ದಂಗೆ ಬಂದ್ಬಿಡುತ್ತೆ ದೇವ್ರ ಕನೆ ಅವ್ರಿಗೆ. ಯಾರಿಗೆ ದೇವ್ರು ಬರೋದು ಮುಂದಾಗಿ ಅಂದ್ರೆ, ಯಾರು ಚೀಟಿ ದುಡ್ಡು ಕಟ್ಟಿಲ್ವೋ ಅವ್ರಿಗೆ ಮುಂದಾಗಿ ದೇವ್ರು ಬರೋದು. ಕೇಳ್ತಾರಲ್ಲ ದುಡ್ಡ, ಅದಕ್ಕೆ ಅವ್ರಿಗೆ ದೇವ್ರು ಬಂದಂಗೆ ಆಡ್ಬಿಡುಮ ಅಂತ. ದೇವ್ರು ಬಂದದೋ ಇಲ್ವೋ ಗೊತ್ತಿಲ್ಲವ್ವ, ಅದು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ದೇವ್ರಿದ್ದಾನೆ ಅನ್ನೋದು ಸತ್ಯ, ದೇವ್ರಿದ್ದಾನೆ ಅನ್ನೋದು ಸತ್ಯ, ನಾವೆಲ್ಲ ನಂಬೋಣ. ಅದಕ್ಕಾಗಿ ಮೌಢ್ಯತೆಗೆ ಒಳಗಾಗಬಾರ್ದು, ಮೌಢ್ಯವನ್ನ ನಾವು ಬಿತ್ತಬಾರ್ದು. ಇಲ್ಲಿರೋರು ಯಾರು ಬೇಜಾರು ಮಾಡ್ಕೋಬೇಡಿ. ಈ ಚನ್ನರಾಯಪಟ್ಟಣದ ಹತ್ರ ಕತ್ರಘಟ್ಟ ಅದಲ್ಲ, ಕತ್ರಗುಪ್ಪೆನೋ ಕತ್ರಘಟ್ಟನೋ, ಆ ಊರಲ್ಲಿ ಒಂದು ಐದಾರು ಕಾರ್ಯಕ್ರಮ ಮಾಡ್ತಿದ್ದೆ. ಒಬ್ಬ ಚೌಡ್ಲಿಂಗಮ್ಮ ಅಂತ ಪರಿಚಯ ಆಗಿದ್ಲು. ಯಾರು ಸತ್ತೋಗ್ಲಿ, ಆ ಎರಳ್ಳಿ ಪುಟ್ಟಸ್ವಾಮಿಗೆ ಹೇಳು, ಚೆನ್ನಾಗಿ ಮಾಡ್ತಾರೆ ಹೇಳು ಅಂದ್ರು. ಅವ್ರು ನನಗೆ ಕರೆದ್ರು. ಒಂದಿನ ರಾತ್ರಿ ಹೊತ್ತು ಪ್ರೋಗ್ರಾಮ್ ಮಾಡ್ತಾ ಇದ್ದು, 12 ಗಂಟೆ ಆಯಿತು. ಅವ್ರು ಒಪ್ಕೊಂಡಿದ್ದೆ ಅಷ್ಟು, 12 ಗಂಟೆಗೆ ನಿಲ್ಲಿಸ್ಬಿಡಪ್ಪ ಅಂದಿದ್ರು. ಹ್ಞೂ ಆಯ್ತು ಅಂದ್ಬಿಟ್ಟು 12 ಗಂಟೆ ಆಯಿತು. ಇನ್ನೇನು ಮಂಗಳ ಆಗಬೇಕು ಅಷ್ಟರಲ್ಲಿ ನಾನಂದೆ, ಆ ಯಜಮಾನ್ರ ಕರೆದ್ಬಿಟ್ಟು, ಯಜಮಾನ್ರ ನಿಲ್ಲಿಸ್ತೀನಿ ಅಂತ ಅಂದೆ. ಯಜಮಾನ್ರು ಆಯ್ತು ನಿಲ್ಸಪ್ಪ ಅಂದ್ರು. ಈ ಚೌಟ್ನಿಂಗಮ್ಮ ಇದ್ಲಲ್ಲ, ಅವಳು ಸುಮ್ಮನೆ ಇರಕ್ಕಿಲ್ವಾ? ಯಾವ ಕಾವಟೆ ಮೇಲೆ ತಿಮ್ಮತ್ ಬಿಡ್ತೀನಿ, ಆಡು ಸುಮ್ಮನೆ ಅಂದ್ಲು. ಓ, ಇಷ್ಟಿನ ಗಂಟೆ ನನ್ನ ಪುಟ್ಸಮ್ಮಪ್ಪ ಅಂದ್ಬಿಟ್ಟು ನೀನು ಇವತ್ತು ಕವಟೆ ಮೇಲೆ ತಿಮ್ಮಕ್ ಬಂದಿದ್ದಿಲ್ಲ ಯಾಕಮ್ಮ ಅಂದಿ. ಅಲ್ಲ, ದೇವ್ರು ಬರೋಕಿಲ್ವಾ? ದೇವ್ರು ಕೇಳ್ಕ ಅಟ್ಕೋಕಿಲ್ವಯ್ಯ ಅಂದು. ಅಮ್ಮೋ, ನನ್ನ ಮೇಲೆ ಯಾವ ದೇವ್ರಮ್ಮ ಬಂದದು? ನನ್ನ ಮೇಲೆ ದೇವ್ರು ಬರೋದು ಯಾಕನಮ್ಮ? ನಿನ್ನ ಮುಸುಡಿಗೆ ಯಾವ ದೇವ್ರು ಬಂದದು? ನಮ್ಮೂರು ಗುಡ್ಡಪ್ಪ ನೋಡಲಿ ನೀರು ಇಕ್ಕ ಬಂದು ಕೂತಾನೆ ಇವತ್ತು ಹೊಸ ಚಡ್ಡಿ ಇಕ್ಕಂದು. ದೇವ್ರ ಬರ್ಸ್ಬಿಡು, 3 ತಿಂಗಳಾಗಿತ್ತು ನೀರು ಇಕ್ಕಂದು ಒಂದ್ ಮನೆ ಕಾಯುವಾಗ, ಇವತ್ತು ನೀರು ಇಕ್ಕ ಬಂದಾನೆ, ದೇವ್ರು ಬರ್ಸ್ಬಿಡು ಅಂದ್ಲು. ಆ ದೇವರು ಅವನ ಮೇಲೆ ಬರೋದು ಎಷ್ಟೊತ್ತಿಗೋ, ನಾವು ಒಟ್ಟಿಗೋಗಿ ಬಿದ್ಕೊಳ್ಳೋದು ಎಷ್ಟೊತ್ತಿಗೋ. ಆಡ್ದೆ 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 2 ಗಂಟೆ ಗಂಟೆ ಆಡ್ದೆ ದೇವರೇ ಬರ್ದೆ ಹೋಯ್ತು. ನನಗೆ ಕೋಪ ಬಿಡ್ತು. ಮಂಗಳಾರತಿನಿ ಅಂತ ಮಂಗಳಾರತಿ ತಟ್ಟೆ ಕೈಗೆ ತಗಂದೆ. ಆ ಗುಡ್ಡಪ್ಪ ಹಿಂದ್ಗಡೆ ಕೂತಿದ್ದಾನೆ, ಕಂಬವ್ರಿಕ ಸುಮ್ ಕೂತ್ಕೋಕಿಲ್ವ, ಅವ್ನು ಮಲಾಗ್ರ ಬರ. ಈ ನಿದ್ ಬಂದಂಗ ಆಗದೆ ಆಕಳಕ್ಕೆ ಬಂದದಲ್ಲ, ಮೆತ್ತಗೆ ಆಕಳಿಸ್ಬೇಕಾಗಿತ್ತು. ಅಂದ. ಹಿಂದ್ಗಡೆ ನಾ ಕೈಗಳು ಕೂತಿದ್ರು, ತೆಬ್ಬಿಡ್ದು ಬಿಟ್ರು ಭದ್ರಾಗಿ, ಬತ್ತು ಕಲ ದೇವರು ಅಂತ. ಅವ್ರಿಗೂ ಸಾಕಾಗಿತ್ತು, ದೇವ್ರು ಬಂದಿರ್ಲಿಲ್ವಲ್ಲ. ಇವನು ಹೆಂಗೂ ತೆಬ್ಬಿಡ್ದವ್ರಲ್ಲ ಅಂತ ಏನು ಅವನು ತುಂಬ ತುಂಬ ಕುಡಿಯಕ್ಕೆ ಶುರು ಮಾಡ್ಬಿಟ್ಟ. ಹೆಂಗಸರೆಲ್ಲ ಎದ್ಬಿಟ್ಟು, ಏನು ಅಪ್ಪ ತಾಯಿ ನಮ್ಮವ್ವ, ನಿನ್ನ ಕಣ್ಣೇ ಕಾಣೋದಿಲ್ವವ್ವ, ಇಷ್ಟಿನ ಗಂಟೆ ಎಲ್ಲೋಗಿದ್ದೆ ನೀನು, ನಮ್ಮೂರು ಜ್ಞಾನ ಬರ್ಲಿಲ್ವಾ ಅಂದ್ರೆ ಆ ಗುಡ್ಡಪ್ಪ ಏನ್ ಹೇಳ್ಬೇಕು? ಬಾಲ್ಕಿ, ನಿಂದೊಂದೇ ಊರ ಬಾಲ್ಕಿ, ಮೂರ್ ಲೋಕನೂ ನೋಡ್ಬೇಕಲ್ಲವ ನಾನು.